ತೋರಿಸ್ತೀರಾ ಅಲ್ಲಿ ಎರಡು ಅರ್ತ್ರಾಡು?
ಅಲ್ಲಿ ಕೊಟ್ಟಿದ್ದೀನಿ ಸರ್.
ಪಕ್ಕ ತೋರಿಸ್ತೀರಾ ಓನ್ ಸ್ಪಾಟ್ಗೆ? ಇದು ಅರ್ತ್ರಾಡು ಓಕೆನಾ? ಇದು ನಿಮ್ಮ 11 KVಗೆ ಅರ್ತ್ರಾಡ್ ಹಾಕ್ಬೋದಾ? ಕೆಳಗಡೆಯಿಂದ ಹಾಕ್ಬೋದಾ ಉಮೇಶ್? ಕೆಳಗಡೆಯಿಂದ ಈ ಅರ್ತ್ರಾಡ್ ಹಾಕ್ಬೋದಾ?
ಇದು ಹಾಕ್ಬೋದು ಸರ್, ಇದು ಇದೆ ಅಂತ.
ಪಕ್ಕ ಕೆಳಗಡೆ ಭೂಮಿ ಮೇಲೆ ನಿಂತ್ಕೊಂಡು ಈ ಅರ್ತ್ರಾಡ್ ಹಾಕ್ತೀರಾ? ಹಾಕ್ತೀರಾ ಗ್ಯಾರಂಟಿನಾ? ಯಾಕೆ ನಿಮ್ಗೆ ಅರ್ತ್ರಾಡ್ ಕೊಟ್ಟಿಲ್ವ ಹೊಸದು?
ಕೊಡಿ.
ಏನಿದೆ ಅರ್ತ್ರಾಡ್ ಹಿಂಗಿದೆ? ಹ್ಞೂ ಉಮೇಶ್ ಅವರೇ, ಅರ್ತ್ರಾಡ್ ತೆಗೀರಿ ನೋಡೋಣ. ನಿಮ್ಮ ಹೆಸ್ರೇನು ರೀ?
ಉಮೇಶ್ ಅಂತ.
ನಿಮ್ಮ ಹೆಸರು ಉಮೇಶ, ಅವ್ರ ಹೆಸರು ಉಮೇಶ, ಇಬ್ಬರು ಉಮೇಶ. ಉಮೇಶ ಉಮೇಶ. ಯಾವ ಮೇಡಮ್ ನಿಮ್ಮದು?
ವೈಡಮು 1 S14.
ಮರ್ತೋಗ್ಬಿಟ್ರಾ? S14?
ಅದೇನು ಸರ್ ಡ್ಯೂಟಿ ಮಾಡೋದು ಅಂತ ಗಣೇಶ ಮಾಡೋಕ್ಕಾಗುತ್ತೆ? ಇದೆ.
ಹ್ಞೂ ಉಮೇಶ್ ಅವರೇ, ಇದನ್ನು ನೀವು ನೆಲದ ಮೇಲೆ ನಿಂತ್ಕೊಂಡು 11 KVಗೆ ಹಾಕೋಕ್ಕಾಗತ್ತಾ ಸ್ಟ್ರಕ್ಚರ್ಗೆ?
ಇಲ್ಲಿ ಕೆಳಗಡೆ ಹಾಕ್ಬೋದು ಸರ್.
ಹೆಂಗೆ ಹಾಕ್ತೀರಿ ಹೇಳ್ರಿ, ತೋರಿಸಿ.
ತೋರಿಸಿ ಸರ್.
ಅದನ್ನೂ ಒಂದು ಟ್ರಯಲ್ ನೋಡೇ ಬಿಡೋಣ ಇವತ್ತು. ಯಾಕೆ ನಿಮಗೆ ಹೊಸ ಅರ್ಥರಾಡ್ ಕೊಟ್ಟಿಲ್ವಾ?
ಕೊಟ್ಟಿದೆ ಸರ್.
ಮತ್ತು ಯಾಕೆ ಹಿಂಗಾಗಿದೆ ಅರ್ಥರಾಡ್ಗಳು ಉಮೇಶಣ್ಣ? ಅಂದರೆ ಅಲ್ಲಿಗೆ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ನಿಮ್ಮ ಜೀವ ಕಾಪಾಡುವಂಥ ವಸ್ತುಗಳನ್ನ ನೀವು ಕರೆಕ್ಟಾಗಿ ಇಟ್ಕೊಂಡಿಲ್ಲ. ಹೋಗುತ್ತೆ 11 KVಗೆ? ಹೋಗಲ್ಲ.
ಫೀಜಿನಟ್
ಸ್ಟ್ರಕ್ಚರ್ ಮೇಲೆ, ಸ್ಟ್ರಕ್ಚರ್ಗೆ ಹೆಂಗೆ ಹಾಕ್ತೀರಾ?
ತನಕ ಬರುತ್ತೆ ಸರ್.
ಎಲ್ಲಿ ಬರುತ್ತೆ ರೀ?
ಬರುತ್ತೆ ಸರ್.
ಬರಲ್ಲ. ಏನೋ ಮ್ಯಾನೇಜ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ ಉಮೇಶ್.
ಇವತ್ತು 2-3 ಕಡೆ ಕೆಲಸಗಳಿತ್ತು ಸರ್.
ಉಮೇಶ್, ನಾನೊಂದು ಮಾತಾಡಲ್ಲ ಇವಾಗ.
2-3 ಕಡೆ ಕೆಲಸ ಇತ್ತು.
ಒಂದು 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 ನಾನು ಹೇಳಿದ್ ಕೇಳಿಸ್ಕೊಳ್ಳಿ. ಇವತ್ತು ಪ್ರಕಾಶ್ ಅನ್ನೋ ಒಬ್ಬ ಪವರ್ ಮ್ಯಾನ್ ಇಲ್ಲೇ ಸೆಂಟ್ ಜಾನ್ಸ್ ಹಾಸ್ಪಿಟ್ಲಲ್ಲಿ ಇದ್ದಾನೆ.
ಗೊತ್ತಾಯ್ತು.
ವಿಡಿಯೋ ನೋಡಿದ್ದೀರಾ ಪ್ರಕಾಶಂದು?
ಇವತ್ತು 2 ಕಡೆ ಕೆಲಸಗಳಿತ್ತು ಸರ್, ಅದಕ್ಕೋಸ್ಕರ
ನಾನು ಹೇಳಿದ್ ಕೇಳಿ ಇಲ್ಲಿ. ಒಮ್ಮೆ ಪ್ರಕಾಶಂದು ವಿಡಿಯೋ ನೋಡಿದ್ದೀರಾ? ಇಲ್ಲ ಫೋಟೋ ನೋಡಿದ್ದೀರಾ ಪ್ರಕಾಶಿಂದ ಹೆಂಗಿದೆ ಪರಿಸ್ಥಿತಿ ಅಂತ?
ನೋಡಿ ಸರ್.
ಏನಾಗಿದೆ ಪ್ರಕಾಶನ್ಗೆ? ಎಷ್ಟು ಸುಟ್ಟೋಗಿದೆ?
ಎಲ್ಲಿದೆ ಹೇಳಿ ಸರ್?
N6.
N6 ಇದು ನಾರ್ತ್ ಅಲ್ವಾ ಸರ್?
ಹ್ಞೂ
ನೋಡಿದ್ದು ವೀಡಿಯೋ ನೋಡಿದ್ದು.
ನೋಡಿದ್ರಾ? ಏನಕ್ಕಾಯ್ತದು? ಏನಕ್ಕಾಯ್ತಣ್ಣ ಉಮೇಶಣ್ಣ? ಗೊತ್ತಿಲ್ಲ, ತಿಳ್ಕೊಬೇಕಣ್ಣ ಏನಕ್ಕಾಯ್ತು. ಗ್ಲೌಸ್ ಎಲ್ಲಿದೆ ನಿಮ್ಮದು?
ಗ್ಲೌಸ್ ಇದೆ ಸರ್ ಇಲ್ಲಿ.
ಇದೇ ಗ್ಲೌಸಾ? ಗ್ಲೌಸ್ ಏನು ಪಂಚರ್ ಆಗಿಲ್ವಾ?
ಇಲ್ಲ ಸರ್,
ಗ್ಲೌಸ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಕ್ವಾಲಿಟಿ ಇದೆಯಾ? ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಇದೆಯಾ ಉಮೇಶಣ್ಣ?
ಇದೆ ಸರ್.
ಇದು ಕ್ವಾಲಿಟಿ ಇಲ್ಲ, ಆಯಿತಾ? ನಾವೇ Nimma Vaani ಕಡೆಯಿಂದ ಗ್ಲೌಸ್ಗಳು ಕೊಟ್ಟಿದ್ದೀವಿ.
ಆ O&M ಅವ್ರಿಗೆ ನಿಮ್ಮ ಟಚ್ ಇದ್ದರೆ ಒಂದ್ಸರಿ ಫೋನ್ ಮಾಡಿ ಕೇಳಿ, ನಾವು ಕೊಟ್ಟಿರೋ ಗ್ಲೌಸ್ಗಳು ಹೆಂಗಿದೆ ಅಂತ.
ನಿಮ್ಮ ಕಡೆಯಿಂದ ಕೊಟ್ಟಿದ್ದೀವಿ.
ಹೌದು, ನಾವೇ ಸ್ವಂತ ದುಡ್ಡಿಂದ ಗ್ಲೌಸ್ಗಳ್ನ ಕೊಟ್ಟಿದ್ದೀವಿ, ಓಕೆನಾ? ಆ ಗ್ಲೌಸ್ಗಳು ಹೆಂಗಿದೆ ಅಂತ ಕೇಳಿ. ಈ ಗ್ಲೌಸ್ಗಳೆಲ್ಲ ಕ್ವಾಲಿಟಿ ಇಲ್ಲ, ನೀವು ಬಳಕೆ ಮಾಡೋದು ಕಮ್ಮಿ ಇವನ್ನ, ಆಯಿತಾ? ಹೆಲ್ಮೆಟ್ಗಳು ಎಲ್ಲರಿಗೂ ಇದೆಯಾ?
ಇದೆ ಸರ್, ಇದೆ.
ಕಂಪಲ್ಸರಿ.
ಇದೆ sir.
GS rod ತೋರಿಸಿ ಒಂದ್ಸರಿ.
ಇದೆ ಸರ್.
ಹ್ಞೂ, ಹುಷಾರಾಗಿ ನೋಡ್ಕೊಳ್ಳಿ, ಪಂಚರ್ ಆಗ್ಲಿದ್ದಂಗೆ ನೋಡ್ಕೊಳ್ಳಿ ಇಲ್ಲೆಲ್ಲ.
ಸರಿ ಸರ್, ಆಯಿತು.
ಹಾಂ, ಎಲ್ಲೂ ಏಟಾಗಿ ನೋಡಿ, ಇದರೆಲ್ಲ ಆಗ್ಲಿದ್ದಂಗೆ ನೋಡ್ಕೊಳ್ಳಿ.
ಸರಿ.
ಕ್ಲೀನಾಗಿ ಸ್ಲೀವ್ಗಳು ಹಾಕ್ಕೊಳ್ಳಿ. ಹ್ಞೂ, ನೋಡಿ, ಈ ಅರ್ಥರಾಡ್ ಸರಿ ಇಲ್ಲ, 3 ಅರ್ಥರಾಡ್ ಇರಬೇಕು, ನಿಮ್ಮ ಹತ್ರ 2 ಅರ್ಥರಾಡ್ ಇರೋದು ಇವತ್ತು.
ಇಲ್ಲ ಸರ್, ಇನ್ನೊಬ್ರು ಇನ್ನೊಂದು ಕಡೆ
ಈ
ನೀವು ಇನ್ನು
ಕೆಲಸ ಮಾಡ್ತಾಯಿದ್ದಾರೆ.
ವರ್ಕ್ ಇವತ್ತೇ ಸರ್, ಎರಡು ಕಡೆ ವರ್ಕ್ ಮಾಡಿದರು.
ನೀವು ಎಲ್ಲರ ಅಲ್ಲೇನು ಬಿಟ್ರಿ ನೀವು ಅರ್ಥರಾಡು?
ಇದು ಈವ್ನಿಂಗ್ ಶಿಫ್ಟ್ಗೆ ಇವಾಗ ಬಂದ್ವಲ್ಲ ಸರ್,
ಬೇರೆ ಶಿಫ್ಟ್ ಸರ್, ಬೇರೆ ಶಿಫ್ಟ್,
ಹಾಂ
ಬೆಳಗ್ಗೆ ಶಿಫ್ಟ್ ಅವ್ರಿಗೆ ತೊಗೊಂಡೋಗಿದ್ದು.
ನಮ್ಮ ಈವ್ನಿಂಗ್ ಶಿಫ್ಟ್ ಅವರು.
ಹಾಂ,
ಅದರಿಂದ ಅವರು ಅಲ್ಲಿ ವರ್ಕ್ ಮಾಡಿ ಆಫೀಸ್ ಸರ್, ಇನ್ನು ಕಟ್ಕೊಂಡಿಲ್ಲ ಅಷ್ಟೇ.
ಹೇಳಿ, ಪವರ್ ಮ್ಯಾನ್ಗಳು ಸೇಫ್ಟಿಯಿಂದ ಕೆಲಸ ಮಾಡ್ಬೇಕಾ ಮಾಡಬಾರ್ದಾ?
ಮಾಡಬೇಕು.
ಸೇಫ್ಟಿಯಿಂದ ಕೆಲಸ ಮಾಡಬೇಕು.
ಯಾಕೆ ಮಾಡಬೇಕು ಸೇಫ್ಟಿಯಿಂದ ಕೆಲಸ?
ನಮ್ಮ ಫ್ಯಾಮಿಲಿಗೋಸ್ಕರ, ನಮ್ಮ ರಕ್ಷಣೆ ಮತ್ತು ನಮ್ಮ ಫ್ಯಾಮಿಲಿ ರಕ್ಷಣೆ.
ನಮ್ಮ ನಮ್ಮ ಇದಕ್ಕೋಸ್ಕರ ನಾವು ಸೇಫ್ಟಿ ಮಾಡೋದು.
ಸೇಫ್ಟಿನ ಹೆಂಗೆ ಮಾಡ್ಕೊತೀರಾ ಫಸ್ಟು?
RME off ಮಾಡಿ ಅರ್ತ್ ಹಾಕ್ಕೊಂಡು ಅರ್ಥಿಂಗ್ ರಾಡು ಡಿಸ್ಚಾರ್ಜ್ ಮಾಡಿ ಆಮೇಲೆ ವರ್ಕ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಎರಡು ಸರ್ ಕಂಪಲ್ಸರಿ ನಂಬಿ ಸರ್.
ಕಂಪಲ್ಸರಿನಾ? ನಂಬೋದಾ? ಇಬ್ಬರು ಉಮೇಶ್ರು ಅದೇ ಕೆಲಸ ಮಾಡ್ತೀರಾ?
ಹೌದು ಸರ್.
Without information, without JEE permission ಇಲ್ದಿದ್ದಂಗೆ ಯಾವ ಕೆಲಸನೂ ಮಾಡಲ್ಲ.
ಇಲ್ಲ ಸರ್, ಮಾಡೋದಿಲ್ಲ.
ಯಾವುದೂ ಮಾಡಿಲ್ಲ ಸರ್, ಇದುವರೆಗೂ ಯಾವುದೂ ಮಾಡಿಲ್ಲ ಸರ್.
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಏನಂತ ಹೇಳ್ತೀರಾ? ಈ ಥರ ವಿತೌಟ್ ಇನ್ಫಾರ್ಮೇಷನ್ JEE ಹೇಳ್ದಿದ್ದಂಗೆ,
ಅದು ನಾವು ನಮಗೆ ನಾವೇ ದ್ರೋಹ ಮಾಡ್ಕೊಂಡಂಗೆ ಅದು ಆ ಥರ ಇದ್ದಾಗ.
ಹಾಂ, ನಿಮಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮ ಕುಟುಂಬ ಎಷ್ಟು ಕಷ್ಟಪಡಬೇಕು?
ಹೌದು ಸರ್, ಹೌದು ಸರ್.
ಕಂಪಲ್ಸರಿ ಅಲ್ಲ, ಅವ್ರು ನೋವಾಗೇ ಆಗುತ್ತಲ್ಲ, ಯಾವತ್ತೂ ಮಾಡಲ್ವಲ್ಲ.
ಖಂಡಿತವಾಗ್ಲೂ ಆಗುತ್ತೆ ಸರ್, ಯಾವತ್ತೂ ಮಾಡಲ್ಲ ಸರ್.
ಯಾವತ್ತೂ ಮಾಡಿಲ್ಲ ಸರ್.
ನಿಮ್ಮ ಸಹೋದರರಿಗೆ ಏನಂತ ಕಿವಿ ಮಾತು ಹೇಳ್ತೀರಾ ನೀವು ಗೊತ್ತಿರೋರಾಗಿ?
ನಾವೇನೇ ಮಾಡಿದ್ರೂ ಸಾಹೇಬ್ರುಗಳಿಗೆ ಇನ್ಫಾರ್ಮ್ ಮಾಡಿ, ಆ RMEಗಳಿದ್ದರೆ RMEಗಳನ್ನು ಆಫ್ ಮಾಡಿ ಅರ್ತ್ ಹಾಕ್ಕೊಂಡು ನಮ್ಮ ಸೇಫ್ಟಿಗೆ ನಾವು ಅರ್ಥಿಂಗ್ ರಾಡು ಅದು ನಮ್ಮ ಜೀವ ಇದ್ದಂಗೆ, ಅದಕ್ಕೆ ನಾವು ಅರ್ಥಿಂಗ್ ರಾಡ್ ಹಾಕ್ಕೊಂಡೇ ನಾವು ವರ್ಕ್ ಮಾಡಬೇಕು.
ಕೆಲಸ ಮಾಡಿ
ಇನ್ಮೇಲಿಂದ ನಿಮ್ಮ ಅರ್ಥಿಂಗ್ ರಾಡ್ಗಳೆಲ್ಲ ಕ್ಲೀನಾಗಿ ಇಟ್ಕೋತೀರಾ?
ಖಂಡಿತವಾಗ್ಲೂ ಇಟ್ಕೊತೀನಿ, ಖಂಡಿತವಾಗ್ಲೂ ಇಟ್ಕೊತೀನಿ.
ಗ್ಲೌಸ್ ಎಲ್ಲ ಕ್ಲೀನಾಗಿ ಇಟ್ಕೋತೀರಾ? ಹೆಲ್ಮೆಟ್ ಬರೀ ಗಾಡಿ ಓಡಿಸೋಕೆ ಹಾಕತ್ತೀರಾ, ಇಲ್ಲಾಂದ್ರೆ ಕೆಲಸ ಮಾಡೋವಾಗ ಹಾಕತ್ತೀರಾ?
ಇಲ್ಲ ಸರ್, ಇಲ್ಲ ಸರ್, ಕೆಲಸ ಮಾಡ್ಬೇಕಾದ್ರೆ ಹಾಕತ್ತೀನಿ ಸರ್,
ಇಲ್ಲ ಸರ್,
ಕಂಪಲ್ಸರಿ.
ಖಂಡಿತವಾಗ್ಲೂ ಹಾಕತ್ತೀನಿ, ಖಂಡಿತವಾಗ್ಲೂ
ನಂಬೋದಾ? ನೋಡೋಣ ನಿಮ್ಮ ಸ್ಟೇಟ್ಮೆಂಟ್ ಎಷ್ಟು ಸರಿನಾ ಅಂತ.
ಸರಿ.
ಯಾಕಂದರೆ ಪಕ್ಕದ ನಿಮ್ಮ ಸಬ್ ಡಿವಿಷನಲ್ಲಿ 6 ತಿಂಗಳ ಕೆಳಗಡೆ ಒಬ್ಬರು ತೀರ್ಕೊಂಡ್ರು, ಸೀನಿಯರು, ಕರೆಕ್ಟಾ?
ಹೌದು ಸರ್, ಹೌದು.
ಏನಾಗಿತ್ತು ಅವ್ರಿಗೆ?
BTM ಲೇಔಟಲ್ಲಿ.
ಏನಾಗಿತ್ತು? ಸ್ಟ್ರಕ್ಚರ್ ಮೇಲೆ ಏನಾಯಿತು?
ಅದೇ ಇದಾಗಿ ಶಾಕ್ ಹೊಡೆದು.
ಶಾಕ್ ಹೊಡೆದು ಕೋಮಾದಲ್ಲಿದ್ದು ರಿಟರ್ನ್ ಬಂದು ಮುಚ್ಚಾಕಿದ್ರೆ ನಿಮ್ಮ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಹಾಕಿದ ಕೇಸ್ನ ಯಾರಿಗಾರು ಒಬ್ರಿಗೆ ಗೊತ್ತಾಯ್ತು?
ಹೌದು ಹೌದು ಸರ್, ಹೌದು.
ಅದು ಯಾರಿಗೂ ಗೊತ್ತಾಗಲಿಲ್ಲ. ಯಾಕೆ ಹೇಳಿ? ಹಂಗೆ ಆಗೋದು. ಬದುಕಿದ್ರೆ ಎಲ್ಲರೂ ಚಂದ, ಹೆಚ್ಚು ಕಡಿಮೆ ಆದರೆ 2 ದಿನ ನಿಮ್ಮ O&Mಲ್ಲಿರೋಂಥ ನಿಮ್ಮ ಅಣ್ಣ ತಮ್ಮಂದರೆ ನಿಮ್ಮನ್ನು ಮರ್ತ್ಯಾರೆ.
ಯಾರು ಯಾರು
ಹೌದಾ? ನೀವು ಎಷ್ಟೋ ಎಕ್ಸಾಂಪಲ್ಸ್ ಹೇಳಿ, ಸತ್ತಿದ್ದ ದಿನ ಮಾತ್ರ ಅಳ್ತಾರೆ ಅಷ್ಟೇ.
ಇಲ್ಲ ಸರ್, ನಾವೀಗ ಸದ್ಯಕ್ಕೆ ಸೇಫ್ಟಿಯಿಂದ, ತುಂಬ ಸೇಫ್ಟಿಯಿಂದ ನಾವು ಕೆಲಸ ನಮ್ಮದು ಏನಿದೆ, ನಮ್ಮ ಜೀವ ನಮ್ಮ ಕೈಲಲ್ವ ಸರ್. ಈಗ ಏನಾರು ಹೆಚ್ಚು ಕಮ್ಮಿ ಆದಾಗ ಯಾರೂ ಹೊಣೆ ಆಗಲ್ಲ. ಅದಕ್ಕೆ ನಾವು ನಮ್ಮದೇನಿದೆ ನಾವು ಮಾಡ್ಕೊಂಡೆ.
ಕಂಪಲ್ಸರಿ ಸೇಫ್ಟಿ ಯೂಸ್ ಮಾಡ್ತೀರಲ್ಲ, Thank you.
ಖಂಡಿತವಾಗ್ಲೂ ಮಾಡಿ.
ನಿಮ್ಮ <coughs> ಬೇರೆ ವೈಂಡಮ್ಮವ್ರಿಗೂ ಹೇಳ್ತೀರಾ ಸೇಫ್ಟಿ ಯೂಸ್ ಮಾಡಿ ಅಂತ?
ನಾವು ಎಲ್ಲಿ ಹೋದ್ರೂ, ನಾವೆಲ್ಲ ರೋಡಲ್ಲಿ ಹೋದ್ರೂ ನಮ್ಮವ್ರು ಯಾರು ಈ ಥರ ನಮ್ಮ ಬಟ್ಟೆ ನಮ್ಮ ಏನು ನಾವು ಮೊದಲು ಹೇಳೋದು ಅದೇ ಸರ್.
ದಯವಿಟ್ಟು ಎಲ್ಲರಿಗೂ ನೀವು ಹೇಳಿ, ನಾವು ಹೇಳೋಣ, ಎಲ್ಲರಿಗೂ ಒಳ್ಳೇದಾಗಲಿ. ಯಾರಿಗೂ ಒಂದೇ ಒಂದು ಪುಟ್ಟಿ ಏಟಾಗಬಾರ್ದು ಅನ್ನೋದು ನಮ್ಮ ಆಸೆ.
ನಮ್ಮದು ಸರ್ ಅದು ಸೇಫ್ಟಿ ಮೀಟಿಂಗ್ ಮಾಡೇ ನಮ್ಮನ್ನು ಬೆಳಗ್ಗೆಯಿಂದ ಕಳಿಸೋದು ಸರ್. ಏನೇ ಇದ್ರು ಟೆನ್ಷನ್
ಅಲ್ಲ, ಸೇಫ್ಟಿ ಮೀಟಿಂಗ್ ಎಲ್ಲರೂ ಮಾಡ್ತಾರೆ, ಸೇಫ್ಟಿ ಯೂಸ್ ಮಾಡಬೇಕಾಗಿರೋದು ನೀವು ಅಲ್ವಾ?
ಹಾಂ ಸರ್, ಅಲ್ಲ ಯೂಸ್ ಮಾಡಿಕೊಂಡೆ ನಾವು ಅದೇ ಥರ ಮಾಡ್ಕೊಂಡಿದ್ದೀವಿ ಸರ್.
ಸೇಫ್ಟಿ ಮೀಟಿಂಗ್ ಬಿಡಿ, ನಿಮ್ಮ ಆಫೀಸರ್ಸ್ ಮಾಡ್ತಾರೆ, ಅದರಿಂದ ಏನಾಗೋದಿಲ್ಲ. ಸೇಫ್ಟಿ ಬಳಸಬೇಕಾಗಿರೋದು ನೀವು, ನೀವು ಬಳಸಿದ್ರೆ ಅದೇ ಸೇಫಾಗಿರುತ್ತೆ ಅಲ್ವಾ? ಇನ್ಮೇಲಿಂದ ಸೇಫಾಗಿ ಕೆಲಸ ಮಾಡ್ತೀರಿ, ಯಾವುದು ತಪ್ಪು ಮಾಡಲ್ಲಲ್ಲ, ಗ್ಯಾರಂಟಿ.
ಖಂಡಿತ.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.